ಹಾಯ್ ಫ್ರೆಂಡ್ಸ್, ಮಸೊಪ್ಪಿನ ಸಾಂಬಾರು ಮಾಡುವ ವಿಧಾನ. ನಾನಿವತ್ತು ಕಲ್ಲಲ್ಲೇ ರುಬ್ಕೊತಾ ಇದ್ದೀನಿ. ಅರ್ಧ ಕಟ್ಟು ಪಾಲಕು, ಅರ್ಧ ಕಟ್ಟು ಚಿಲ್ಕರವೆ ಸೊಪ್ಪು, 2 ಬೆಳ್ಳುಳ್ಳಿ, 6 ಮೆಣಸಿನ್ಕಾಯಿ, 2 ಟೊಮೊಟೊ, 2 ಈರುಳ್ಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು ಎಲ್ಲನೂ. ಕುಕ್ಕರಲ್ಲಿ ನೀರು ಹಾಕ್ಕೊಂಡು ಕಾಫಿ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಬೇಳೆ ತೊಳೆದು ಇದಕ್ಕೆ ಹಾಕ್ಕೊಳ್ಳೋಣ. ತೊಗರಿ ಬೇಳೆ ಇದು. 2 ಟೊಮೊಟೊ, 3 ವಿಸಿಲ್ ಹೊಡ್ಸ್ಕೊತೀನಿ ಇದು ಬೇಳೆ. ತಪ್ಪಲೆ ಇಟ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಇದೊಂದು ಸ್ವಲ್ಪ ಒಂದು ಕುದಿ ಬಂದಾದಮೇಲೆ ಸೊಪ್ಪು ತೊಳೆದು ಹಾಕ್ಕೊಳ್ಳೋಣ. ಇದಕ್ಕೆ ಮೆಣಸಿನ್ಕಾಯಿ ಮೇಲೇ ಹಾಕ್ಕೊಳ್ಳೋಣ. ಚೌಟಲ್ಲಿ ಹಿಂಗೆ ಅಮ್ಕೋಣ. ನೋಡಿ, ಬೇಯ್ತಾ ಇದೆ ಸೊಪ್ಪು. ನಮಗೆ ಕಡ್ಡಿ ಎತ್ಕೊಂಡು ಮುಟ್ಟು ನೋಡಿದ್ರೆ ಬೆಂದಿರೋದು ಗೊತ್ತಾಗ್ಬಿಡುತ್ತೆ ಫೀಲಿಂಗು. ಬಗ್ಗಿಸ್ಕೊಂಡು ಒಂದು ಸ್ವಲ್ಪ ಆರಾದಮೇಲೆ ಇದಕ್ಕೆ 2 ಟೊಮೊಟೊ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಫಸ್ಟು ಬೆಳ್ಳುಳ್ಳಿ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ರುಬ್ಕೊಂಬಿಡೋಣ. ಟೊಮೊಟೊ ಎಲ್ಲ ಹಾಕ್ಕೊಂಡು ಒಂದು ರೌಂಡು 2 ರೌಂಡ್ ರುಬ್ಕೊಂಬಿಟ್ಟು ಆಮೇಲೆ ಸೊಪ್ಪು ಹಾಕ್ಕೊಳ್ಳೋಣ. ಈಗ ನೋಡಿ, ರುಬ್ಬಿದ್ದಾಗಿದೆ. ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಸಾಸಿವೆ, ಎಣ್ಣೆ, ಈರುಳ್ಳಿ, ಕರಿಬೇವು, ಬೇಯಿಸಿರೋ ಬೇಳೆನ ಹಾಕ್ಕೊಂಡು ಬೇಳೆಗೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ ಫಸ್ಟೇ. ರುಬ್ಬಿರೋ ಸೊಪ್ಪು ಹಾಕ್ಕೊಂಡು ಅದೇ ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಮಸೊಪ್ಪಿನ ಸಾಂಬಾರು ರೆಡಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.